ಆತ್ಮೀಯ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇಂದು ನಾವು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಬಿ ಎ ತೃತೀಯ ಸೆಮಿಸ್ಟರ್ನ ಇತಿಹಾಸ ವಿಷಯದ ಪಠ್ಯ ಭಾಗವಾಗಿರುವ ಮಧ್ಯಕಾಲೀನ ಭಾರತದ ಇತಿಹಾಸದ ಆಧಾರಗಳ ಕುರಿತು ಅಧ್ಯಯನ ಮಾಡುತ್ತಿದ್ದೇವೆ. ಹಿಂದಿನ ಒಂದು ಭಾಗದಲ್ಲಿ ನಾವು ಮಧ್ಯಕಾಲೀನ ಭಾರತ ಇತಿಹಾಸದ ಅಧ್ಯಯನಕ್ಕೆ ಲಭ್ಯ ಇರುವ ಆಧಾರಗಳ ಒಂದು ಪರಿಚಯವನ್ನು ಮಾಡಿಕೊಂಡಿದ್ದೇವೆ. ಆ ಆಧಾರಗಳನ್ನು ಯಾವ ರೀತಿ ವರ್ಗೀಕರಣ ಮಾಡಲಾಗಿದೆ ಎನ್ನುವುದನ್ನು ಅರಿತಿದ್ದೇವೆ. ಜೊತೆಗೆ ದೆಹಲಿ ಸುಲ್ತಾನರ ಕಾಲದ ಸಾಹಿತ್ಯ ಆಧಾರಗಳ ಕುರಿತು ಸಂಕ್ಷಿಪ್ತವಾಗಿ ನಾವು ಅರಿತಿದ್ದೇವೆ. ವಿದ್ಯಾರ್ಥಿಗಳೇ, ಈ ಒಂದು ಭಾಗದಲ್ಲಿ ನಾವು Vijaynagar ಸಾಮ್ರಾಜ್ಯದ ಕಾಲದ ಸಾಹಿತ್ಯಾಧಾರಗಳು ಮತ್ತು ಬಹಮನಿ ಸುಲ್ತಾನರ ಕಾಲದ ಸಾಹಿತ್ಯಾಧಾರಗಳ ಕುರಿತು ಒಂದು ಇರ್ತಕ್ಕಂಥ ಅಧ್ಯಯನದ ಸಾಹಿತ್ಯಾಧಾರಗಳನ್ನು ನೋಡಲಿದ್ದೇವೆ. ವಿದ್ಯಾರ್ಥಿಗಳೇ, Vijaynagar ಕಾಲದ ಸಾಹಿತ್ಯಾಧಾರಗಳನ್ನು ನಾವು ಮೊದಲಿಗೆ ನೋಡೋಣ. Vijaynagar ಸಾಮ್ರಾಜ್ಯದ ಕುರಿತು ನಿಮಗೆ ಈಗಾಗಲೇ ತಿಳಿದಿದ್ದೀರಿ. ಕ್ರಿಶಕ ಒಂದು ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಸ್ಥಾಪಿತವಾಗಿರ್ತಕ್ಕಂತಹ Vijaynagar ಸಾಮ್ರಾಜ್ಯ ದಕ್ಷಿಣ ಭಾರತದ ಒಂದು ವಿಶಾಲವಾದ ಸಾಮ್ರಾಜ್ಯ. ಸುಮಾರು ವರ್ಷಗಳ ಕಾಲ ಆಳ್ವಿಕೆ ಮಾಡಿರ್ತಕ್ಕಂತಹ Vijaynagar ಸಾಮ್ರಾಜ್ಯ ತಮ್ಮ ಕಾಲಾವಧಿಯಲ್ಲಿ, ಆ ಒಂದು ಕಾಲಾವಧಿಯಲ್ಲಿ ಅತ್ಯಂತ ಸಂಪದ್ಭರಿತವಾದ ಇರ್ತಕ್ಕಂಥ ಸಾಮ್ರಾಜ್ಯವಾಗಿತ್ತು. ವಿ Vijaynagar ಸಾಮ್ರಾಜ್ಯಕ್ಕೆ ಭೇಟಿ ನೀಡಿರ್ತಕ್ಕಂಥ ವಿದೇಶಿಯರು ಕೂಡ ಆ ಒಂದು ಸಂಪತ್ತನ್ನು ನೋಡಿ, ಆ ಒಂದು ಸಂಪದ್ಭರಿತ ರಾಜ್ಯವನ್ನು ನೋಡಿ ಹಾಡು ಹೊಗಳಿದ್ದಾರೆ. ಆ ಒಂದು Vijaynagar ಸಾಮ್ರಾಜ್ಯದ ಕುರಿತು ಅಧ್ಯಯನಕ್ಕಿರ್ತಕ್ಕಂಥ ಸಾಹಿತ್ಯ ಆಧಾರಗಳನ್ನ ಕುರಿತು ನೆನಪಂದ್ರೆ ಇವತ್ತು ಪರಿಚಯವನ್ನ ಮಾಡಿಕೊಳ್ಳೋಣ. Vijaynagar ಸಾಮ್ರಾಜ್ಯದ ಸಾಹಿತ್ಯಾಧಾರಗಳನ್ನು ನಾವು ಹಲವು ಭಾಷೆಗಳಲ್ಲಿ ನಮಗೆ ಲಭ್ಯ ಇದ್ದಾವೆ. ಅದರಲ್ಲೂ ಮುಖ್ಯವಾಗಿ ಸಂಸ್ಕೃತ, ಕನ್ನಡ, ತೆಲುಗು ಹೀಗೆ ಹಲವು ಸ್ಥಳೀಯ ಭಾಷೆಗಳಲ್ಲಿ ಆ ಕಾಲದ ಸಾಹಿತ್ಯ ಕೃತಿಗಳು ನಮಗೆ ಸಿಗುತ್ತವೆ. ಯಾಕಂದರೆ Vijaynagar ಸಾಮ್ರಾಜ್ಯದ ಆಸ್ಥಾನದ ಪಂಡಿತರು ಕನ್ನಡ ಭಾಷೆ ಕೂಡ ಬಲ್ಲವರಾಗಿದ್ದರು, ತೆಲುಗು ಭಾಷೆ ಕೂಡ ತಿಳಿದುಕೊಂಡಿದ್ರು, ಜೊತೆಗೆ ಸಂಸ್ಕೃತದಲ್ಲಿಯೂ ಕೂಡ ಪಾಂಡಿತ್ಯವನ್ನು ಗಳಿಸಿದ್ರು. ಹಾಗಾಗಿ ಈ ಮೂರೂ ಭಾಷೆಗಳಲ್ಲಿಯೂ ಕೂಡ ಅವರು ಅನೇಕ ಸಾಹಿತ್ಯ ಕೃತಿಗಳನ್ನು ಅವರು ರಚಿಸಿದ್ದಾರೆ. ಆ ತಮ್ಮ ಕೃತಿಗಳಲ್ಲಿ, ತಮ್ಮ ಸಾಹಿತ್ಯ ಒಂದು ಕೃತಿಗಳಲ್ಲಿ, ಗ್ರಂಥಗಳಲ್ಲಿ ಅವರು ಬಹುಮುಖ್ಯವಾಗಿ ಆಗಿನ ಕಾಲದ ಸಮಕಾಲೀನ ಒಂದು ಅನೇಕ ವಿಷಯಗಳನ್ನೇನಪ್ಪ ಅಂದರೆ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ, ತಿಳಿಸಿದ್ದಾರೆ. ಯಾವ್ಯಾವ ವಿಷಯಗಳ ಬಗ್ಗೆ ಅವರು ತಿಳಿಸಿದ್ದಾರೆ ಅಂತಂದರೆ, ರಾಜಕೀಯದ ಒಂದು ಜೀವನ, ಯಾವ ರೀತಿ ರಾಜಕೀಯ ಚಟುವಟಿಕೆಗಳು ನಡೆದಿದ್ವು, ಸಾಮಾಜಿಕ ಜನಜೀವನದ ಬಗ್ಗೆ, ಧಾರ್ಮಿಕ ವಿದ್ಯಮಾನಗಳ ಬಗ್ಗೆ, ಯಾವ ಯಾವ ಧರ್ಮಗಳು ಯಾವ ರೀತಿ ಸ್ಥಿತಿಗತಿಯನ್ನು ಹೊಂದಿದ್ವು ಅಂತಕ್ಕಂಥದ್ದನ್ನು ತಿಳಿಸಿದ್ದಾರೆ. ಜೊತೆಗೆ ಆಗಿನ ಕಾಲದ ಆರ್ಥಿಕ ವಿದ್ಯಮಾನಗಳ ಕುರಿತು ಕೂಡ ಅವರು ವಿವರಣೆಯನ್ನು ನೀಡಿದ್ದಾರೆ.
ಈ ಎಲ್ಲ ಸಾಹಿತ್ಯ ಕೃತಿಗಳು ನಮಗೆ ಆ ಒಂದು ವಿಜಯನಗರ ಸಾಮ್ರಾಜ್ಯದ ಇತಿಹಾಸವನ್ನು ಅರಿಯೋದಕ್ಕೆ ನಮಗೆ ಬಹಳಷ್ಟು ಏನಪ್ಪ ಅಂದರೆ ಪ್ರಮುಖವಾಗಿರ್ತಕ್ಕಂಥ ಆಧಾರಗಳು ಆಗಿದ್ದಾವೆ. ಹಾಗಾದರೆ ಇವಾಗ ನಾವು ಆ ಒಂದು ವಿಜಯನಗರ ಸಾಮ್ರಾಜ್ಯದ ಇತಿಹಾಸವನ್ನು ತಿಳಿದುಕೊಳ್ಳಲು ಲಭ್ಯವಿರ್ತಕ್ಕಂಥ ಸಾಹಿತ್ಯ ಕೃತಿಗಳನ್ನು ಕುರಿತು ನಾವೇನಪ್ಪ ಅಂದರೆ ಇವಾಗ ನೋಡೋಣ. ಮೊದಲನೇದಾಗಿ ಮಧುರಾ ವಿಜಯಂ ಅಂತಕ್ಕಂಥ ಕೃತಿ. ವಿದ್ಯಾರ್ಥಿಗಳೇ, ಈ ಮಧುರಾ ವಿಜಯಂ ಅಥವಾ ವೀರ ಕಂಪಣರಾಯ ಚರಿತೆ ಅಥವಾ ಕಂಪಣರಾಯ ವಿಜಯ ಅಂತ ಕೂಡ ಈ ಒಂದು ಕೃತಿಗೆ ಮತ್ತೊಂದು ಹೆಸರಿದೆ. ಇಲ್ಲಿ ನೀವು ಕನ್ಫ್ಯೂಸ್ ಆಗಬೇಡಿ, ಮಧುರಾ ವಿಜಯಂ ಕೂಡ ಒಂದೇ, ಕಂಪಣರಾಯ ವಿಜಯ ಅಂದ್ರೂ ಕೂಡ ಒಂದೇ, ವೀರ ಕಂಪಣರಾಯ ಚರಿತಂ ಅಂತಕ್ಕಂಥ ಕೃತಿ ಕೂಡ ಒಂದೇ. ಈ ಒಂದು ಪ್ರಮುಖ ಕೃತಿಯನ್ನ ಗಂಗಾಂಬಿಕೆ ಅಥವಾ ಗಂಗಾದೇವಿ ಅಂತಕ್ಕಂತಹ ಅವಳು ಒಬ್ಬ ಸ್ತ್ರೀ ರಚನೆ ಮಾಡ್ತಾಳೆ. ಈ ಗಂಗಾದೇವಿ ಯಾರಂತಂದ್ರೆ ಕಂಪಣನ ಮಡದಿ, ಹೆಂಡತಿ, ಕಂಪಣನ ಪತ್ನಿ ಹಾಕಿದ್ದಳು. ಇದು ಸಂಗಮ ವಂಶದ ಒಬ್ಬ ಪ್ರಮುಖ ದೊರೆಯ ಕಾಲದಲ್ಲಿ ಕಂಪಣ ಏನು ಮಾಡ್ತಾನೆ, ಮಧುರೆಯ ಮೇಲೆ ಏನಪ್ಪಾ ಅಂದ್ರೆ ದಾಳಿ ಮಾಡಿಬಿಟ್ಟು ಅದನ್ನು ಜಯಿಸ್ತಾನೆ. ಆ ಮಧುರೆಯನ್ನು ಜಯಿಸಿರ್ತಕ್ಕಂಥ ಅವನ ದಿಗ್ವಿಜಯಗಳನ್ನ ಕಂಪಣ ಪತ್ನ ಪತ್ನಿಯಾಗಿರ್ತಕ್ಕಂತಹ ಗಂಗಾದೇವಿ ಏನ್ ಮಾಡ್ತಾಳೆ, ತನ್ನ ಒಂದು ಗ್ರಂಥದಲ್ಲಿ ಮಧುರಾ ವಿಜಯಂ ಅಂತಕ್ಕಂಥ ಗ್ರಂಥದಲ್ಲಿ ಈ ಕಂಪಣನ ದಿಗ್ವಿಜಯಗಳನ್ನ ಏನಪ್ಪಾ ಅಂದ್ರೆ ಹೊಗಳಿ ಅವನ ಉಲ್ಲೇಖಿಸಿ ಏನಪ್ಪಾ ಅಂದ್ರೆ ವಿವರಣೆ ಮಾಡ್ತಾಳೆ. ಅದು ಸಂಗಮ ಒಂದು ವಂಶದ, ವಿಜಯನಗರ ಸಾಮ್ರಾಜ್ಯದ ಸಂಗಮ ವಂಶದ ಒಂದು ಸೈನಿಕ ಸಾಧನೆಯ ಕುರಿತನಪ್ಪ ಅಂತಂದ್ರೆ ಈ ಒಂದು ಮಧುರಾ ವಿಜಯಂ ಕೃತಿ ನಮಗೆ ವಿವರಣೆಯನ್ನ ಕೊಡುತ್ತೆ. ಅದೇ ರೀತಿಯಾಗಿ ಇನ್ನೊಂದು ಕೃತಿ ಯಾವುದಪ್ಪ ಅಂತಂದ್ರೆ ಸಾಳ್ವಾ ಬುದ್ಧಿಯಂ ಅಂತಕ್ಕಂಥದ್ದು. ಸಾಳ್ವಾ ಬುದ್ಧಿಯಂ ಅಂತಕ್ಕಂಥ ಕೃತಿಯನ್ನ ರಾಜನಾಥ ಡಿಂಡಿಮ ಏನಪ್ಪಾ ಅಂದ್ರೆ ರಚನೆ ಮಾಡ್ತಾರೆ. ಈ ಒಂದು ಕೃತಿಯಲ್ಲಿ ನಮಗೆ ಸಿಗ್ತಕ್ಕಂಥ ಐತಿಹಾಸಿಕ ಆಧಾರ ಯಾವುದಂತಂದ್ರೆ ರಾಜನಾಥ ಡಿಂಡಿಮ ಅವರು ಈ ಕೃತಿಯಲ್ಲಿ ಸಾಳುವ ಸಂತತಿಯ ಒಂದು ರಾಜರ ವಂಶಾವಳಿ ಅಥವಾ ರಾಜರ ವಂಶಾವಳಿ ಕುರಿತು ಅವರ ಒಂದು ಸಾಧನೆಗಳನ್ನು ಕುರಿತು ಏನಪ್ಪಾ ಅಂದ್ರೆ ಈ ಕೃತಿಯಲ್ಲಿ ವಿವರಿಸ್ತಾನೆ. ವಿದ್ಯಾರ್ಥಿ ನಿಮ್ಗೆ ಗೊತ್ತಿದೆ, ಸ ವಿಜಯನಗರವನ್ನು ಆಳಿರ್ತಕ್ಕಂಥ ನಾಲ್ಕು ವಂಶಗಳು ಯಾವ್ಯಾವಂತ, ಸಂಗಮ, ಸಾಳುವ, ತುಳುವ, ಅರುವಿಡು ಅಂತಕ್ಕಂಥದ್ದನ್ನ. ಸಂಗಮ ವಂಶದ ಕ ವೀರಕಂಪಣ್ಣ ದಿಗ್ವಿಜಯ ಅಂತ ತಿಳಿಸ್ತಕ್ಕಂಥದ್ದು ಮಧುರಾ ವಿಜಯಮು. ಸಾಳುವ ಸಂತತಿ ಏನಪ್ಪಾ ಅಂತಂದ್ರೆ ಸಾಳುವ ನರಸಿಂಹನ ಕುರಿತು ಅವನ ಸಾಧನೆ, ಆ ರಾಜರ ವಂಶಾವಳಿ, ಇದನ್ನೆಲ್ಲ ತಿಳಿಸ್ತಕ್ಕಂಥ ಕೃತಿ ಸಾಳುವ ಬುದ್ಧಿಯಂ ಅಂತಕ್ಕಂಥ ಕೃತಿ. ಇದನ್ನು ರಚಿಸಿದವರು ಯಾರು? ರಾಜನಾಥ ಡಿಂಡಿಮ ಅಂತಕ್ಕಂತಹ ಒಬ್ಬ ಕವಿ. ಜೊತೆಗೆ ಇನ್ನೊಂದು ಕೃತಿ ಯಾವುದಪ್ಪ ಅಂತಂದ್ರೆ ಗಂಗಾಧರ ಪ್ರತಾಪ ವಿಲಾಸ ಅಂತಕ್ಕಂತಹ ಒಂದು ಕೃತಿ. ಈ ಕೃತಿಯನ್ನು ರಚಿ ಈ ಕೃತಿಯನ್ನು ರಚನೆ ಮಾಡಿದವರು ಗಂಗಾಧರ. ಈ ಒಂದು ಕೃತಿಯಲ್ಲಿ ಗಂಗಾಧರ ಪ್ರತಾಪ ವಿಲಾಸಂ ಅಂತಕ್ಕಂಥ ಗ್ರಂಥದಲ್ಲಿ ಗಂಗಾಧರರು ಏನು ಮಾಡ್ತಾರೆ ಅಂತಂದ್ರೆ Vijaynagar, ಜಯನಗರ ಆಗಿದೆ, ಅದನ್ನು Vijaynagar ಮಾಡ್ಕೊಳ್ಳಿ. ವಿಜಯನಗರದ ಅರಸರು ಪ್ರಮುಖವಾಗಿ ಹೋರಾಟ ಮಾಡಿರ್ತಕ್ಕಂಥ ಎರಡು ರಾಜಮಂತಗಳು ಸಾಮ್ರಾಜ್ಯಗಳಂದ್ರೆ ಒಂದು ಬಹಮನಿ ಸುಲ್ತಾನರು, ಮತ್ತೊಂದು ಒರಿಸ್ಸಾದ ಗಜಪತಿಗಳು. ಈ ಬಹಮನಿಯ ಸುಲ್ತಾನರು ಮತ್ತು ಒರಿಸ್ಸಾದ ಗಜಪತಿಗಳು ಇವರಿಬ್ಬರ ಜೊತೆ ವಿಜಯನಗರದ ಅರಸರು ಯಾವ ರೀತಿ ಹೋರಾಟವನ್ನ ಮಾಡಿದ್ರು ಅಂತಕ್ಕಂತಹ ಒಂದು ವಿವರಣೆಯನ್ನ, ಆ ಯುದ್ಧಗಳು, ಹೋರಾಟಗಳು, ಕದನಗಳ ಒಂದು ವಿವರಣೆಯನ್ನ ಗಂಗಾಧರ ಪ್ರತಾಪ ವಿಲಾಸಂನಲ್ಲಿ ಏನಪ್ಪಾ ಅಂದ್ರೆ ಗಂಗಾಧರ ಏನಪ್ಪಾ ಅಂದ್ರೆ ಬಹಳಷ್ಟು ವಿವರವಾಗಿ ಏನಪ್ಪಾ ಅಂದ್ರೆ ವಿವರಿಸಿದ್ದಾರೆ. ಹಾಗಾಗಿ ಈ ಕೃತಿ ಐತಿಹಾಸಿಕವಾಗಿ ವಿಜಯನಗರದ ಅರಸರ ಒಂದು ಹೋರಾಟಗಳು ಏನಪ್ಪಾ ಅಂದ್ರೆ ನಮಗೆ ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇನ್ನಿತರ ಕೃತಿಗಳು Vijaynagar ಸಾಮ್ರಾಜ್ಯದ ಅರಸರು ಕೂಡ ಏನಪ್ಪಾ ಅಂದ್ರೆ ಸಾಕಷ್ಟು ಕೃತಿಗಳ ರಚನೆ ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ಶ್ರೀಕೃಷ್ಣ ದೇವರಾಯರ ಬಗ್ಗೆ ನೀವು ತಿಳಿದಿದ್ರಿ. Vijaynagar ಸಾಮ್ರಾಜ್ಯದ ಶ್ರೇಷ್ಠ ದೊರೆ, ಶ್ರೇಷ್ಠ ಅರಸ ಅಂತ ಕೂಡ ನಾವು ಇವರನ್ನ ಕರಿತೀವಿ. ಶ್ರೀಕೃಷ್ಣ ದೇವರಾಯರು ಒಬ್ಬ ಸೈನಿಕ, ಅತಿ ಒಬ್ಬ ಸಾಹಸಿ ಸೈನಿಕ ಅಂತ ಅನ್ಬೋದು, ಪ್ರಸಿದ್ಧ ದೊರೆಯಾಗಿದ್ದರು. ಜೊತೆಗೆ ಇವರು ಕೊಟ್ಟಿರ್ತಕ್ಕಂಥ ಸಾಂಸ್ಕೃತಿಕ ಕೊಡುಗೆಯಲ್ಲಿ ಅವರದೇ ಆಗಿರ್ತಕ್ಕಂಥ ಸಾಹಿತ್ಯ ಗ್ರಂಥಗಳು, ರಚಿಸಿದ ಸಾಹಿತ್ಯ ಕೃತಿಗಳು ಕೂಡ ಬಹುಮುಖ್ಯ ಪಾತ್ರವನ್ನು ವಹಿಸ್ತವೆ. ಶ್ರೀಕೃಷ್ಣ ದೇವರಾಯರು ಅನೇಕ ಕೃತಿಗಳನ್ನು ರಚನೆ ಮಾಡಿರ್ತಾರೆ. ಅದರಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥ ಯಾವುದಪ್ಪ ಅಂತಂದರೆ ಮುದಲಾಸ ಚರಿತಂ, ರಸಮಂಜರಿ, ಉಷಾ ಪರಿಣಯಂ, ಜಾಂಬವತಿ ಕಲ್ಯಾಣ, ಅಮುಕ್ತ ಮೌಲ್ಯದಂತಕ್ಕಂಥ ಕೃತಿಗಳು. ಇಷ್ಟು ಕೃತಿಗಳನ್ನು ರಚನೆ ಮಾಡಿರ್ತಕ್ಕಂಥ ಶ್ರೀಕೃಷ್ಣ ದೇವರಾಯರು ಅದರಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥ ಕೃತಿ ಯಾವುದಂತಂದರೆ ಅಮುಕ್ತ ಮೌಲ್ಯದಂತ ಎನ್ನುವ ಕೃತಿ. ಈ ಕೃತಿಯಲ್ಲಿ ಶ್ರೀಕೃಷ್ಣ ದೇವರು ಏನು ಮಾಡ್ತಾರಪ್ಪ ಅಂತಂದರೆ ಒಬ್ಬ ರಾಜನಾಗಿರ್ತಕ್ಕಂತಹ ರಾಜ ಯಾವ ರೀತಿ ಆಡಳಿತವನ್ನು ನೀಡಬೇಕು ಅಂತಕ್ಕಂಥ ವಿಷಯದ ಬಗ್ಗೆ ಚರ್ಚಿಸ್ತಾರೆ, ಅದರಲ್ಲಿ ವಿವರಿಸ್ತಾರೆ. ಕಂದಾಯ ನೀತಿ ಯಾವ ರೀತಿ ಇರಬೇಕು, ರಾಜನ ನೀತಿ ಏನಾಗಿರಬೇಕು, ರಾಜನ ಕರ್ತವ್ಯಗಳೇನು, ಆಡಳಿತ ಯಾವ ರೀತಿ ಇರಬೇಕು, ಹೀಗೆ ಹಲವು ವಿಷಯಗಳ ಬಗ್ಗೆ, ಅಂದರೆ ರಾಜ ಯಾವ ರೀತಿ ಕರ್ತವ್ಯ ನಿರ್ವಹಿಸಬೇಕು, ರಾಜ ರಾಜನೀತಿಯಾಗಿರಬೇಕು, ಕಂದಾಯ ನೀತಿ, ಆಡಳಿತ ನೀತಿ, ಹೀಗೆ ಎಲ್ಲ ಒಂದು ಆಡಳಿತಾತ್ಮಕ ವಿಷಯಗಳ ಬಗ್ಗೆ ಶ್ರೀಕೃಷ್ಣ ದೇವರಾಯರು ತಮ್ಮ ಅಮುಕ್ತ ಮೌಲ್ಯದಂತಕ್ಕಂಥ ಕೃತಿಯಲ್ಲಿ ಬಹಳಷ್ಟು ಏನಪ್ಪ ಅಂದರೆ ವಿವರಣೆಯನ್ನು ನೀಡ್ತಾರೆ. ನೆನಪಿರಲಿ ವಿದ್ಯಾರ್ಥಿಗಳೇ, ಶ್ರೀಕೃಷ್ಣ ದೇವರಾಯರ ಕೃತಿಗಳು ಯಾವುವು ಅಂತ ಕೇಳಿದ್ರೆ ಮುದಲಾಸ ಚರಿತಂ, ರಸಮಂಜರಿ, ಉಷಾ ಪರಿಣಯಂ, ಜಾಂಬವತಿ ಕಲ್ಯಾಣ ಮತ್ತು ಅಮುಕ್ತ ಮೌಲ್ಯದ ಅಂತಕ್ಕಂಥ ಕೃತಿಗಳು. ಯಾಕಂದರೆ ಈ ಪ್ರಶ್ನೆ ಬಹಳಷ್ಟು ಏನಪ್ಪ ಅಂತಂದರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದ್ದಾರೆ.
ಜೊತೆಗೆ ವಿಜಯನಗರವನ್ನು ಸ್ಥಾಪಿಸಲು ಬಹುಮುಖ್ಯವಾಗಿ ಪ್ರೇರಕ ಶಕ್ತಿಯಾಗಿರ್ತಕ್ಕಂಥ ವಿದ್ಯಾರಣ್ಯ ಗುರುಗಳು ಕೂಡ ಹಲವಾರು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಆ ವಿದ್ಯಾರಣ್ಯರ ಕೃತಿಗಳು ಕೂಡ ವಿಜಯನಗರದ ಸ್ಥಾಪನೆಯ ಒಂದು ಕುರಿತು ನಮಗೆ ಅಧ್ಯಯನ, ಒಂದು ಹೆಚ್ಚಿನ ಅಧ್ಯಯನವನ್ನು ಮಾಡೋದಕ್ಕೆ ಐತಿಹಾಸಿಕ ಮಾಹಿತಿಯನ್ನು ನೀಡ್ತವೆ. ಅದರಲ್ಲಿ ಪ್ರಮುಖವಾಗಿ ವಿದ್ಯಾರಣ್ಯರ ಕೃತಿಗಳು ಯಾವ್ಯಾವು ಅಂತಂದರೆ ಪರಾಶರ ಮಾಧವೀಯ, ಶಂಕರ ವಿಜಯ, ಕಾಲ ನಿರ್ಣಯ, ವೇದ ಭಾಷ್ಯ, ಸಂಗೀತ ಸಾರ. ನೆನಪಿರಲಿ ವಿದ್ಯಾರ್ಥಿಗಳೇ, ವಿದ್ಯಾರಣ್ಯರ ಕೃತಿಗಳು ಪರಾಶರ ಮಾಧವೀಯ, ಶಂಕರ ವಿಜಯ, ಕಾಲ ನಿರ್ಣಯ, ವೇದ ಭಾಷ್ಯ, ಸಂಗೀತ ಸಾರ. ಇವು ನೀಡಿರ್ತಕ್ಕಂತಹ ಪ್ರಮುಖ ಏನು ಐತಿಹಾಸಿಕ ಮಾಹಿತಿ ನಮಗೆ ನೀಡುತ್ತೆ ಅಂತಂದರೆ ಆಗಿನ ಒಂದು ಸಮಕಾಲೀನ ವಿದ್ಯಮಾನಗಳ ಕುರಿತು ಏನಪ್ಪ ಅಂದ್ರೆ ನಮಗೆ ಸವಿವರವಾಗಿ ವಿವರಣೆ ನೀಡುತ್ತೆ ಅಂತ ನಾವು ಅನ್ಕೊ ತಿಳ್ಕೊಬೋದು. ಅದರಿಂದ ನೆನಪಿರಲಿ, ಶ್ರೀಕೃಷ್ಣ ದೇವರಾಯನ ಕೃತಿಗಳು ಅಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಅಮುಕ್ತ ಮೌಲ್ಯದ್ದು, ಜಾಂಬವತಿ ಕಲ್ಯಾಣ, ಉಷಾ ಪರಿಣಯಂ, ರಸಮಂಜರಿ, ಮುದಲಾಸ ಚರಿತ್ರಂ. ಅದರಲ್ಲಿ ಅಮುಕ್ತ ಮೌಲ್ಯದ ಏನು ತಿಳಿಸುತ್ತೆ? ರಾಜನ ಒಂದು ಆಡಳಿತ ನೀತಿ, ಅವನ ಕರ್ತವ್ಯಗಳು, ರಾಜನೀತಿ, ಆಡಳಿತಾತ್ಮಕ ವಿಷಯಗಳ ಬಗ್ಗೆ ವಿವರಣೆ ನೀಡುತ್ತೆ ಅಂತಕ್ಕಂಥದ್ದು. ಜೊತೆಗೆ ವಿದ್ಯಾರಣ್ಯ ಕೃತಿಗಳ ಬಗ್ಗೆ ಕೂಡ ನೀವು ಚೆನ್ನಾಗಿ ತಿಳ್ಕೊಳ್ಳಿ. ಇನ್ನು ಹಲವಾರು ಕೃತಿಗಳು ವಿಜಯನಗರದ ಕಾಲದ ಏನಪ್ಪಾ ಅಂತಂದ್ರೆ ಬಗ್ಗೆ ಮಾಹಿತಿ ನೀಡುತ್ತವೆ. ಆಗಿನ ಕಾಲದ ಅನೇಕ ಕೃತಿಗಳು ಲಭ್ಯ ಇದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಸಾಯಣಾಚಾರ್ಯರ ಕೃತಿಗಳು. ಅವರು ವೇದಾರ್ಥ ಪ್ರಕಾಶ, ಆಯುರ್ವೇದ ಸುಧಾನಿಧಿ, ಯಜ್ಞತಂತ್ರ ಸುಧಾನಿಧಿ, ಪುರುಷಾರ್ಥ ಸುಧಾನಿಧಿ ಅಂತಕ್ಕಂತಹ ಕೃತಿಗಳನ್ನು ರಚಿಸಿದ್ದಾರೆ. ಈ ಕೃತಿಗಳು ವೇದಾಂತ ಆರೋಗ್ಯದ ವಿಷಯಗಳ ಬಗ್ಗೆ ಏನಪ್ಪಾ ಅಂತಂದ್ರೆ ನಮಗೆ ಮಾಹಿತಿಯನ್ನ ನೀಡ್ತವೆ. ಜೊತೆಗೆ ಜೈನ ಕವಿಯಾಗಿರ್ತಕ್ಕಂಥ ಭ ರತ್ನಾಕರ ವರ್ಣಿಯವರು, ರತ್ನಾಕರ ವರ್ಣಿ ಅಂತಕ್ಕಂಥ ಜೈನ ಕವಿ ಕೂಡ ಏನಪ್ಪಾ ಅಂದ್ರೆ ಕೆಲವು ಸಾಹಿತ್ಯ ಕೃತಿಯನ್ನು ರಚಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಭರತೇಶ ವೈಭವ ಮತ್ತು ತ್ರಿಲೋಕ ಶತಕ ಅಂತಕ್ಕಂತಹ ಒಂದು ಕೃತಿ. ಇವು ಕೂಡ ಆಗಿನ ಕಾಲದ ಸಾಮಾಜಿಕ ಜೀವ ಜನಜೀವನ, ಧಾರ್ಮಿಕ ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ನಮಗೆ ಒಂದು ಸಹಾಯವನ್ನ ಮಾಡ್ತವೆ. ಈ ಐತಿಹಾಸಿಕ ವಿಷಯಗಳನ್ನ ಸಾಮಾಜಿಕ ಜನಜೀವನ, ಧಾರ್ಮಿಕ ಒಂದು ಜೀವನದ ಬಗ್ಗೆ ನಮಗೆ ಮಾಹಿತಿಯನ್ನ ತಿಳಿಸ್ತವೆ. ಇವುಗಳಲ್ಲದೆ ಇನ್ನೂ ಹಲವು ಕೃತಿಗಳೇನಪ್ಪ ಅಂದ್ರೆ ನಮಗೆ ತಿಳಿಸ್ತವೆ ಆಗಿನ ಕಾಲದ ಬಗ್ಗೆ. ಅದರಲ್ಲೂ ಮುಖ್ಯವಾಗಿ ಸ್ವರಮೇಳ ಕಲಾನಿಧಿ ಅಂತಕ್ಕಂಥ ಕೃತಿ. ಈ ಒಂದು ಕೃತಿ ತಾಳಿಕೋಟೆ ಕದನದ ಪ್ರಮುಖ ತಾಳಿಕೋಟೆ ಕದನದಲ್ಲಿ ಭಾಗವಹಿಸಿರ್ತಕ್ಕಂಥ ವಿಜಯನಗರ ಅರಸರ ಅಳಿಯ ರಾಮರಾಯನ ಬಗ್ಗೆ ವಿವರಣೆ ನೀಡುತ್ತೆ. ಅದರಲ್ಲಿ ಮುಖ್ಯವಾಗಿ ಆ ಅಳಿಯ ರಾಮರಾಯನ ಸಂಗೀತ ಜ್ಞಾನದ ಬಗ್ಗೆ ಏನಪ್ಪಾ ಅಂದ್ರೆ ಈ ಒಂದು ಕೃತಿ ಸವಿವರವಾಗಿ ಮಾಹಿತಿಯನ್ನು ಕೊಡುತ್ತೆ. ಅಂದ್ರೇನು, ಆಗಿನ ಕಾಲದ ಅರಸರು, ವಿಜಯನಗರದ ಅರಸರು ಕೇವಲ ಸೈನಿಕ ಸಾಧನೆ ಅಷ್ಟೇ ಮಾಡಿಲ್ಲ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿಯೂ ಕೂಡ ಏನಪ್ಪ ಅಂದರೆ ಜ್ಞಾನವನ್ನು ಹೊಂದಿದ್ರು ಅಂತಕ್ಕಂಥ ವಿಷಯದ ಬಗ್ಗೆ ನಾವು ತಿಳ್ಕೊಬೋದು. ಈ ಸ್ವರಮೇಳ ಕಲಾನಿಧಿ ಸಂಗೀತ ಜ್ಞಾನ, ಅಳಿಯ ರಾಮರಾಯನ ಸಂಗೀತ ಜ್ಞಾನದ ಬಗ್ಗೆ ಏನಪ್ಪ ಅಂದ್ರೆ ನಮಗೆ ಬಹಳಷ್ಟು ಮಾಹಿತಿಯನ್ನು ನೀಡುತ್ತೆ. ಜೊತೆಗೆ ಕರ್ನಾಟಕ ಶಬ್ದಾನುಸಾನ ಅಂತಕ್ಕಂಥ ಕೃತಿ. ಈ ಕರ್ನಾಟಕ ಶಬ್ದಾನುಸಾನ ಎನ್ನುವ ಕೃತಿ ಭಟ್ಟಲಾಂಕ ದೇವನಪ್ಪ ಅಂದ್ರೆ ರಚಿಸ್ತಾನೆ. ಈ ಒಂದು ಕೃತಿ ಪ್ರಮುಖವಾಗಿರ್ತಕ್ಕಂಥದ್ದು ಕನ್ನಡದ ಒಂದು ವ್ಯಾಕರಣದ ಕುರಿತು. ಈ ಒಂದು ಕೃತಿಯಲ್ಲಿ ಕನ್ನಡ ವ್ಯಾಕರಣ ನಾವು ಕಾಣಬಹುದು. ಜೊತೆಗೆ ಆಗಿನ ಕಾಲದ ಅನೇಕ ಕವಿಗಳು ಬಹಳಷ್ಟು ಏನಪ್ಪಾ ಅಂದರೆ ಕೃತಿಗಳನ್ನು, ಕಾವ್ಯಗಳನ್ನು ರಚಿಸಿದ್ದಾರೆ, ಬಹಳಷ್ಟು ಕೃತಿಗಳನ್ನು ರಚಿಸಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ವೀರಶೈವ ಕವಿಗಳು ರಚನೆ ಮಾಡಿರ್ತಕ್ಕಂಥ ಕೃತಿಗಳು ಕೂಡ ಅವುಗಳ ಮೂಲಕ ಅನೇಕ ರೀತಿಯ ಒಂದು ಸಾಮಾಜಿಕ ಜನಜೀವನ, ಧಾರ್ಮಿಕ ಜನಜೀವನದ ಬಗ್ಗೆ ನಾವು ಮಾಹಿತಿಯನ್ನು ಪಡಿಬಹುದು. ಅದರಲ್ಲಿ ಲಕ್ಕಣ್ಣ ದಂಡೇಶನ ಶಿವತತ್ವ ಚಿಂತಾಮಣಿ, ಚಾಮರಸನ ಪ್ರಭುಲಿಂಗಲೀಲೆ, ತೋಂಟದ ಸಿದ್ದೇಶ್ವರರ ಶಟಸ್ಥಲ ಜ್ಞಾನಾಮೃತ, ನಿಜಗುಣ ಶಿವಯೋಗಿಗಳ ಕೈವಲ್ಯ ಪದ್ಧತಿ, ಗುಬ್ಬಿ ಮಲ್ಲನಾಚಾರ್ಯರ ವೀರಶೈವಾಮೃತ ಮತ್ತು ಮಹಾಪುರುಷ ಕೃತಿಗಳು. ಈ ವೀರಶೈವ ಕವಿಗಳು ರಚನೆ ಮಾಡಿರ್ತಕ್ಕಂತಹ ಗ್ರಂಥಗಳಲ್ಲಿ ನಾವು ಆಗಿನ ಕಾಲದ ಧಾರ್ಮಿಕ ವಿಷಯಗಳ ಕುರಿತನಪ್ಪ ಅಂದರೆ ನಾವು ತಿಳ್ಕೊಬಹುದು. ಒಂದು ವೀರಶೈವ ಧರ್ಮದ ತತ್ವ, ಆ ಶಿವಶರಣರ ಆದರ್ಶ ಜೀವನಗಳನ್ನು ಕೂಡ ನಾವು ತಿಳ್ಕೊಳ್ಳೋದಕ್ಕೆ ಈ ಕೃತಿಗಳು ನಮಗೇನಪ್ಪ ಅಂದರೆ ಸಹಾಯವನ್ನು ಮಾಡ್ತವೆ. ಈ ರೀತಿಯಾಗಿ ವಿಜಯನಗರ ಸಾಮ್ರಾಜ್ಯದ ಒಂದು ಇತಿಹಾಸವನ್ನು ಅಧ್ಯಯನ ಮಾಡೋದಕ್ಕೆ ಬಹಳಷ್ಟು ಏನಪ್ಪ ಅಂದ್ರೆ ನಮಗೆ ಸಾಹಿತ್ಯ ಗ್ರಂಥಗಳು ಲಭ್ಯವಿದ್ದು, ಆಗಿನ ಕಾಲದ ರಾಜರ ಸೈನಿಕ ಸಾಧನೆಗಳು, ಸಾಮಾಜಿಕ ಜನಜೀವನ, ಸಾಂಸ್ಕೃತಿಕ ಒಂದು ಯಾವ ರೀತಿಯ ಜನಜೀವನ ಇಲ್ಲಿತ್ತು, ಜೊತೆಗೆ ಸಂಪೂರ್ಣವಾಗಿ ಆ ವಿಜಯನಗರ ಅರಸರ ಆಸಕ್ತಿಕರ ವಿಷಯಗಳು ಯಾವಿದ್ದು, ಹೀಗೆ ಹಲವು ವಿಷಯಗಳ ಬಗ್ಗೆ ಆಗಿನ ಕಾಲದ ಸಾಹಿತ್ಯ ಕೃತಿಗಳು ನಮಗೆ ವಿಜಯನಗರದ ಬಗ್ಗೆ ಏನಪ್ಪ ಅಂದ್ರೆ ಮಾಹಿತಿಯನ್ನು ನೀಡ್ತವೆ. ಈಗ ವಿಜಯನಗರದನ್ನು ಇಲ್ಲಿವರೆಗೆ ನೋಡಿದ್ವಿ. ಈಗ ನಾವು ಬಹಮನಿ ಸುಲ್ತಾನರ ಕಾಲದ ಸಾಹಿತ್ಯ ಕೃತಿಗಳ ಬಗ್ಗೆ ಕೂಡ ಏನಪ್ಪ ಅಂದ್ರೆ ನಾವು ಅಧ್ಯಯನವನ್ನು ಮಾಡೋಣ. ಕ್ರಿಶಕ ಒಂದು ಸಾವಿರದ ಮುನ್ನೂರ ನಲವತ್ತೇಳರಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಬಹಮನಿ ಸುಲ್ತಾನರ ಒಂದು ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಬಹಳಷ್ಟು ಏನಪ್ಪ ಅಂತಂದರೆ ಸಾಹಿತ್ಯ ಕೃತಿಗಳು ಲಭ್ಯ ಇದ್ದಾವೆ. ಆಗಿನ ಕಾಲದ ಸಾಹಿತ್ಯ ಕೃತಿಗಳು ಅವಾಗ ಪರ್ಷಿಯನ್ ಭಾಷೆಯಲ್ಲಿ, ಅರೇಬಿಕ್ ಭಾಷೆಯಲ್ಲಿ ಹಲವಾರು ಬ ಒಂದು ಕೃತಿಗಳು, ಸಾಹಿತ್ಯ ಗ್ರಂಥಗಳು ರಚನೆ ಆಗ್ತವೆ. ಯಾಕಂತಂದರೆ ದೆಹಲಿ ಸುಲ್ತಾನರಂತೆಯೇ ದೆಹಲಿ ಸುಲ್ತಾನರು ಯಾವ ರೀತಿ, ವಿಜಯನಗರದ ಅರಸರು ಯಾವ ರೀತಿ ತಮ್ಮ ಆಸ್ಥಾನದಲ್ಲಿ ಪಂಡಿತರಿಗೆ ಮತ್ತು ವಿದ್ವಾಂಸರಿಗೆ ಆಶ್ರಯವನ್ನು ನೀಡಿ ಅವರಿಗೆ ಪೋಷಣೆ ನೀಡಿದ್ರು, ಅದೇ ರೀತಿ ಬಹಮನಿ ಸುಲ್ತಾನರ ಒಂದು ಅರಸರು ಸುಲ್ತಾನರು ಕೂಡ ಹಲವು ವಿದ್ವಾಂಸರಿಗೆ, ಪಂಡಿತರಿಗೆ ಏನು ಮಾಡ್ತಾರೆ, ಪೋಷಣೆ ನೀಡ್ತಾರೆ. ಆ ವಿದ್ವಾಂಸರು ಆಗಿನ ಕಾಲದ ಒಂದು ಸುಲ್ತಾನರ ಬಗ್ಗೆ, ಜೊತೆಗೆ ಆಗಿನ ಕಾಲದ ಜನಜೀವನದ ಬಗ್ಗೆ ಕೂಡ ಹಲವಾರು ಕಥೆಗಳನ್ನು ರಚಿಸಿ ಒಂದು ಇತಿಹಾಸದ ಅಧ್ಯಯನಕ್ಕೆ ಬಹುಮುಖ ಕೊಡುಗೆಯನ್ನು ಅವರು ನೀಡಿದ್ದಾರೆ. ಈಗ ನಾವು ಒಂದೊಂದೇ ಗ್ರಂಥವನ್ನು ನೋಡೋಣ.
ಫುತುಹ ಫುತುಹ ಉಸ್ ಸಲಾತಿನ್ ಅಂತಕ್ಕಂಥ ಕೃತಿ. ಫುತುಹ ಉಸ್ ಸಲಾತಿನ್ ಅಂತಕ್ಕಂಥ ಕೃತಿಯನ್ನು ಇಸಾಮಿಯವರು ರಚನೆ ಮಾಡ್ತಾರೆ. ಇಸಾಮಿ ಬಹಳಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ, ಇಸಾಮಿಯವರು ರಚನೆ ಮಾಡಿರ್ತಕ್ಕಂತಹ ಕೃತಿ ಯಾವುದು ಅಂತ ನೆನಪಿರಲಿ ವಿದ್ಯಾರ್ಥಿಗಳೇ, ಫುತುಹ ಉಸ್ ಸಲಾತಿನ್ ಅಂತಕ್ಕಂಥ ಗ್ರಂಥ. ಈ ಒಂದು ಗ್ರಂಥದಲ್ಲಿ ಅವರು ಬಹುಮುಖ್ಯವಾಗಿ ಬಹಮನಿಯ ಒಂದು ದಕ್ಕನ್ ಒಂದು ಭಾರತೀಯ ದಕ್ಕನ್ ಪ್ರದೇಶದಲ್ಲಿ ಸ್ಥಾಪನೆ ಆಗಿರ್ತಕ್ಕಂತಹ ಒಂದು ಬಹಮನಿಯ ರಾಜ್ಯದ ಬಗ್ಗೆ ವಿವರಣೆ ಮಾಡ್ತಾರೆ. ಅದರಲ್ಲಿ ರಾಜಕೀಯ, ಜನಜೀವನ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ವಿಷಯಗಳ ಕುರಿತು ಏನಪ್ಪ ಅಂದ್ರೆ ಅವರು ಮಾಹಿತಿಯನ್ನು ನೀಡ್ತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಹಾಗಾಗಿ ಈ ಒಂದು ಫುತುಹ ಉಸ್ ಸಲಾತಿನ್ ಅಂತಕ್ಕಂಥ ಗ್ರಂಥದ ಅಧ್ಯಯನದಿಂದ ಬಹಮನಿಯರ ಒಂದು ರಾಜಕೀಯ ಜೀವನ, ಸಾಮಾಜಿಕ ಜೀವನವನ್ನು ನಾವು ಅರಿಬಹುದು ಅವರ ಕಾಲದ್ದು. ಎರಡನೇದ ಕೃತಿಯಾಗಿ ಮುಖ್ಯವಾಗಿ ಕವಿ ಅಬ್ದುಲ್ಲಾನ ಇಬ್ರಾಹಿಂ ನಾಮ, ಫಿರೋಜ್ ಬಿದರಿಯ ಭರತ್ನಾಮ, ಹಸನ್ ಚೌಕಿಯ ಪತ್ನಾಮ ನಿಜಾಮ್ ಶಾ, ಮೇಜ್ಬಾಯಿ ನಾಮ ಆದಿಲ್ ಶಾ. ಈ ಕೃತಿಗಳೇನಪ್ಪ ಅಂತಂದರೆ ಮುಖ್ಯವಾಗಿ ಬಹಮನಿಯ ಸುಲ್ತಾನರ ಒಂದು ಇತಿಹಾಸವನ್ನು ಅರಿಯೋದಕ್ಕೆ ನಮಗೆ ಬಹಳಷ್ಟು ಏನಪ್ಪ ಅಂತಂದರೆ ಮಾಹಿತಿಯನ್ನು ನೀಡ್ತವೆ. ನೆನಪಿರಲಿ, ಇಬ್ರಾಹಿಂ ನಾಮ, ಭರತ್ನಾಮ, ಪತ್ನಾಮ ನಿಜಾಮ್ ಶಾ, ಮೇಜ್ಬಾಯಿ ನಾಮ ಆದಿಲ್ ಶಾ. ಈ ಎಲ್ಲ ಗ್ರಂಥಗಳು ಆಗಿನ ಕಾಲದ ದಕ್ಷಿಣ ಭಾರತದ ಪ್ರಮುಖ ಶಾಹಿ ಮನೆತನಗಳು. ಶಾಹಿ ಮನೆತನಗಳ ನೆನಪಿರಲಿ ವಿದ್ಯಾರ್ಥಿಗಳೇ, ಬಹಮನಿ ಸುಲ್ತಾನರು ಐದು ಶಾಹಿ ಸುಲ್ತಾನರಾಗಿ ಏನಪ್ಪ ಅಂದ್ರೆ ಒಡೆದು ಹೋಗ್ತಾರೆ, ವಿಂಗಡಣೆ ಆಗುತ್ತೆ. ಆ ಶಾಹಿ ಸುಲ್ತಾನರು Vijaynagar ದ ಅರಸರು ಮತ್ತು ಬಹಮನಿ ಸುಲ್ತಾನರ ನಡುವಿನ ಹೋರಾಟ, ಆ ಶಾಹಿ ಸುಲ್ತಾನರು ಮತ್ತು Vijaynagar ಅರಸರ ನಡುವಿನ ಹೋರಾಟ, ಈ ಎಲ್ಲ ವಿಷಯಗಳ ಬಗ್ಗೆ ಏನಪ್ಪ ಅಂದರೆ ಈ ಮೇಲಿನ ಗ್ರಂಥಗಳು ನಮಗೆ ಮಾಹಿತಿಯನ್ನು ನೀಡ್ತವೆ. ಇನ್ನೊಂದು ಮುಖ್ಯವಾದ ಕೃತಿ ಯಾವುದಪ್ಪ ಅಂತಂದರೆ ಸಿರಾಜಿಯವರು ರಚನೆ ಮಾಡಿರ್ತಕ್ಕಂಥ ಗ್ರಂಥಗಳು. ಸಿರಾಜಿಯವರು ಮುಖ್ಯವಾಗಿ ಎರಡು ಗ್ರಂಥಗಳ ರಚನೆ ಮಾಡ್ತಾರೆ, ತಾರೀಖ್ ಉಲ್ ಮುಲ್ಕಿ, ಗಲ್ಶನ್ ಎ ಇಬ್ರಾಹಿಮಿ ಅಂತಕ್ಕಂಥ ಗ್ರಂಥಗಳು. ಈ ಕೃತಿಗಳು ಕೂಡ ಬಹಮನಿ ಸುಲ್ತಾನರ ಸಾಧನೆಗಳ ಬಗ್ಗೆ ಏನಪ್ಪ ಅಂದ್ರೆ ನಮಗೆ ಮಾಹಿತಿಯನ್ನು ನೀಡ್ತವೆ. ಇನ್ನೊಂದು ಪ್ರಮುಖ ಒಂದು ಕೃತಿ ಬಹಮನಿ ಸುಲ್ತಾನರ ಒಂದು ಇತಿಹಾಸವನ್ನು ಅರಿಯೋದಕ್ಕೆ ನಮಗಿರ್ತಕ್ಕಂಥದ್ದು ಫೆರಿಸ್ತಾ ರಚನೆ ಮಾಡಿರ್ತಕ್ಕಂಥ ತಾರೀಖ್ ಎ ಫೆರಿಸ್ತಾ ಅಂತಕ್ಕಂಥ ಕೃತಿ. ಹೇಗೆ ಇಸಾಮಿಯವರ ಗ್ರಂಥ ಗ್ರಂಥ ಫುತುಹತ್ ಉಸ್ ಸಲಾತಿನ್ ಅಂತಕ್ಕಂಥ ಗ್ರಂಥವನ್ನು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಹಳಷ್ಟು ಬಾರಿ ಕೇಳಿದ್ರು ಅಂತಕ್ಕಂಥ ನಾನು ಹೇಳಿದ್ದೆ. ಈ ಫೆರಿಸ್ತಾ ಅವರು ರಚನೆ ಮಾಡಿರ್ತಕ್ಕಂಥ ಈ ಕೃತಿಯ ಬಗ್ಗೆಯೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸಾಕಷ್ಟು ಸಲ ಪ್ರಶ್ನೆ ಕೇಳಿದ್ದಾರೆ, ತಾರೀಖ್ ಎ ಫೆರಿಸ್ತಾ ಗ್ರಂಥವನ್ನು ರಚನೆ ಮಾಡಿದವರು ಯಾರು ಅಂತಕ್ಕಂಥದ್ದನ್ನು. ಹಾಗಾಗಿ ಫೆರಿಸ್ತಾ ರಚನೆ ಮಾಡಿರ್ತಕ್ಕಂಥ ಈ ತಾರೀಖ್ ಎ ಫೆರಿಸ್ತಾ ಗ್ರಂಥ ಕೂಡ ಬಹಮನಿ ಸುಲ್ತಾನರ ಇತಿಹಾಸ, ದೆಹಲಿಯ ಸುಲ್ತಾನರ ಇತಿಹಾಸ, ಜೊತೆಗೆ ಬಹಮನಿ ಮತ್ತು Vijaynagar ದ ಹೋರಾಟಗಳು ಮತ್ತು ಭಾರತದಲ್ಲಿ ಮುಸ್ಲಿಮರ ಏಳಿಗೆ ಇತಿಹಾಸವನ್ನು ತಿಳ್ಕೊಳ್ಳೋದಕ್ಕೆ ನಮಗೆ ಒಂದು ಪ್ರಮುಖ ಆಧಾರವಾಗಿ ನಮಗೆ ಏನಪ್ಪ ಅಂದರೆ ಇದೆ. ಜೊತೆಗೆ ಬಹಮನಿ ಸುಲ್ತಾನರ ಕಾಲದಲ್ಲಿ ಒಬ್ಬ ಪ್ರಮುಖ ಗವರ್ನರ್ ಆಗಿರ್ತಕ್ಕಂಥ, ಪ್ರಧಾನ ಮಂತ್ರಿ ಆಗಿರ್ತಕ್ಕಂಥ ಮೊಹಮ್ಮದ್ ಗವಾನ್ ಕೂಡ ಏನಪ್ಪ ಅಂತಂದರೆ ಕೆಲವೊಂದು ಗ್ರಂಥಗಳನ್ನು ರಚನೆ ಮಾಡ್ತಾನೆ. ಅವನ ಗ್ರಂಥಗಳು ಯಾವುವು ಅಂತಂದರೆ ದಿವಾನ್ ಎ ಆಶಾ, ಕೌಜತ್ ಉಲ್ ಇನ್ನ ಇನ್ಶಾ ಅಂತಕ್ಕಂಥ ಗ್ರಂಥ. ಈ ಗ್ರಂಥಗಳು ಕೂಡ ಏನಪ್ಪ ಅಂದರೆ ಆಗಿನ ಕಾಲದ ಸಮಕಾಲೀನ ವಿದ್ಯಮಾನಗಳ ಕುರಿತು ನಮಗೆ ಮಾಹಿತಿಯನ್ನು ನೀಡ್ತವೆ. ಯಾವ ರೀತಿಯ ಸಾಮಾಜಿಕ ಜನಜೀವನ ಇತ್ತು, ಧಾರ್ಮಿಕ ಜನಜೀವನ ಮತ್ತು ಯಾವ ರೀತಿ ಆಡಳಿತ ಪದ್ಧತಿ ಇತ್ತು ಎನ್ನುವ ವಿಷಯಗಳನ್ನು ನಾವು ಈ ಮೊಹಮ್ಮದ್ ಗವಾನನ ಒಂದು ಗ್ರಂಥಗಳ ಮೂಲಕ ನಾವು ತಿಳ್ಕೊಬಹುದು. ಜೊತೆಗೆ ಬಹಮನಿ ಸುಲ್ತಾನರಲ್ಲಿರ್ತಕ್ಕಂತಹ ಪ್ರಮುಖ ಒಂದು ಬಿಜಾಪುರದ ಇಬ್ರಾಹಿಂ ಆದಿಲ್ ಶಾಹನ ಒಂದು ಗ್ರಂಥ ಕಿತಾಬ್ ಎ ನವರಸ್ ಅಂತಕ್ಕಂಥದ್ದು ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ. ಈ ಕಿತಾಬ್ ಎ ನವರಸ್ ಅನ್ನು ರಚನೆ ಮಾಡಿದ್ರೆ ಯಾರು ಅಂತ ಬಹಳಷ್ಟು ಪ್ರಶ್ನೆ ಈ ಸಲ ಬಂದಿದೆ. ಇಬ್ರಾಹಿಂ ಆದಿಲ್ ಶಾ ನೆನಪಿರಲಿ, ಎರಡನೇ ಇಬ್ರಾಹಿಂ ಆದಿಲ್ ಶಾ ರಚನೆ ಮಾಡಿದ್ದು ಗ್ರಂಥ ಕಿತಾಬ್ ಎ ನವರಸ್ ಎನ್ನುವ ಗ್ರಂಥ. ಈ ಗ್ರಂಥದಲ್ಲಿ ಎರಡನೇ ಇಬ್ರಾಹಿಂ ಆದಿಲ್ ಶಾ ಏನು ತಿಳಿಸ್ತಾನಂತಂದ್ರೆ ತನ್ನ ಸಂಗೀತದ ಒಂದು ಆಸಕ್ತಿ ಯಾವ ರೀತಿ ಇತ್ತು, ಅವನ ಸಂಗೀತದ ಜ್ಞಾನ ಯಾವ ರೀತಿ ಇತ್ತು ಅನ್ನೋದನ್ನ ಈ ಕಿತಾಬ್ ಎ ನವರಸ್ ಎನ್ನುವ ಗ್ರಂಥವನ್ನು ಅಧ್ಯಯನ ಮಾಡೋದ್ರ ಮೂಲಕ ನಾವು ತಿಳ್ಕೊಬಹುದು. ಇಲ್ಲಿವರೆಗೆ ನಾವು ವಿಜಯನಗರದ ಒಂದು ಸುಲ್ತಾನರ ಅಥವಾ ವಿಜಯನಗರ ಸಾಮ್ರಾಜ್ಯದ ಅರಸರ ಸಾಹಿತ್ಯಾಧಾರಗಳು, ಬಹಮನಿ ಸುಲ್ತಾನರ ಸಾಹಿತ್ಯಾಧಾರಗಳು ಯಾವ್ಯಾವು ಅಂತ ನಾವು ಅಧ್ಯಯನ ಮಾಡಿದ್ವಿ. ಹೆಚ್ಚಿನ ಅಧ್ಯಯನಕ್ಕಾಗಿ ಏನಪ್ಪ ಅಂತಂದರೆ ನೀವು ಈ ಒಂದು ಗ್ರಂಥಗಳನ್ನ ಅಧ್ಯಯನ ಮಾಡ್ಬೋದು. ಎಲ್ಲರಿಗೂ ಧನ್ಯವಾದಗಳು.